ತಾಳಿ ಸರ ಅಡವಿಟ್ಟು ಬಡವರು ಹಣ ಕೊಟ್ಟಿದ್ದಾರೆ. ವಸತಿ ಸಚಿವರನ್ನ ತಡೆದಿರೋದು ಯಾಕೆ ಅಂತ ಶಾಸಕ ಚನ್ನಬಸಪ್ಪ ಅವರು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರನ್ನ ಪ್ರಶ್ನೆ ಮಾಡಿದ್ದಾರೆ. ಮಧು ಬಂಗಾರಪ್ಪ ಬೇರೆಯವರಿಗೆ ಮಾತ್ರ ಬುದ್ಧಿ ಹೇಳ್ತಾರೆ, ಆದ್ರೆ ಅವರು ಬುದ್ಧಿ ಕಲೀಲೇ ಇಲ್ಲ. ಶಿವಮೊಗ್ಗ ಆಶ್ರಯ ಬಡಾವಣೆ ಹಂಚಿಕೆಯಲ್ಲಿ ಬಹಳ ವಿಳಂಬವಾಗ್ತಾ ಇದೆ. ಸಚಿವರು ಕಣ್ಮುಚ್ಚಿ ಕುಳಿತಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರ ಮಗನಾಗಿ ಅವರ ಹೆಸರಿಗೆ ಶೋಭೆ ತರುವಂತಹ ಕೆಲಸ ಸಚಿವರು ಮಾಡ್ತಿಲ್ಲ ಎಂದು ಚನ್ನಬಸಪ್ಪ ಕುಟುಕಿದ್ದಾರೆ.
ಈಗ ನಿವೇಶನದ ಬದಲಾಗಿ ಮನೆಗಳ ನಿರ್ಮಾಣ ಮಾಡಿಕೊಡಬೇಕು ಅಂತೇಳಿ ಸರ್ಕಾರದ ಆದೇಶಗಳನ್ನು ಗಮನದಲ್ಲಿಟ್ಟುಕೊಂಡು ಕಾರ್ಯವನ್ನು ಮಾಡ್ತಾ ಇದೆ. ಆಶ್ರಯ ಮನೆಗಳ ಹಂಚಿಕೆ ಆಗಬೇಕಾಗಿದೆ. ಆದರೆ ನಮ್ಮ ಜಿಲ್ಲಾ ಮಂತ್ರಿಗಳು, ಉಸ್ತುವಾರಿ ಸಚಿವರು ಅಧಿಕಾರದ ಪಿತ್ತವನ್ನು ನೆತ್ತಿಗೆ ಏರಿಸಿಕೊಂಡು ಬಡವರಿಗೆ ಸೂರು ಕೊಡದೇ ಇರುವಂಥ ರೀತಿಯೊಳಗೆ ತಮ್ಮ ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಉಸ್ತುವಾರಿ ಸಚಿವರು ಸಚಿವ ಸ್ಥಾನಕ್ಕೆ ಜಾಗ ಗೌರವ ಕೊಡಬೇಕಾದ್ರೆ ನನ್ನ ಜವಾಬ್ದಾರಿ, ಅದ್ರ ಬಗ್ಗೆ ಬೇರೆ. ಆದರೆ ಆ ಜಾಗಕ್ಕೆ ನ್ಯಾಯ ಕೊಡದೇ ಇರುವಂಥ ರೀತಿಯೊಳಗಡೆ ಸಚಿವರು ನಡ್ಕೊಳ್ತಾ ಇರೋವಂಥ ಉದ್ದಟತನ ಇದೆಯಲ್ಲ, ಇದನ್ನು ನಾನು ಖಂಡಿಸ್ತೇನೆ. ಅಧಿಕಾರದ ಪಿತ್ತ ಯಾವತ್ತೂ ಕೂಡ ಯಾರೂ ನೆತ್ತಿಗೆ ಏರಿಸ್ಕೊಳ್ಬಾರ್ದು. ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು 28ನೇ ತಾರೀಕು ವಸತಿ ಸಚಿವರು ಶಿವಮೊಗ್ಗಕ್ಕೆ ಬರಬೇಕಾಗಿತ್ತು. ವಸತಿ ಸಚಿವರನ್ನು ಬರದೇ ಇರೋ ಹಾಗೆ ನೋಡಿಕೊಂಡು ಬಡವರಿಗೆ 652 ಮನೆಗಳಿಗೆ ಇವತ್ತು ನಾವು ಲಾಟ್ರಿ ಮೂಲಕ ಅವರಿಗೆ ಮನೆ ನಂಬರನ್ನು ಕೊಡಬೇಕಾಗಿತ್ತು.
ಅವರು ಬರದೇ ಇರೋ ಹಾಗೆ ನೋಡಿಕೊಂಡು ಯಾವ ಪುರುಷಾರ್ಥಕ್ಕೋಸ್ಕರ ಇದನ್ನು ಸ್ಥಗಿತಗೊಳಿಸಿದ್ರು, ಅವರನ್ನು ಯಾಕೆ ತಡೆದ್ರು ಅಂಥೇಳಿ ಯಕ್ಷಪ್ರಶ್ನೆಯಾಗಿ ಉಳ್ಕೊಂಡಿದೆ. ಈ ರೀತಿಯ ಉದ್ದಟತನದ ಪರಮಾವಧಿಯ ಪರಿಣಾಮ ಬಡವರ ಮನಸ್ಸಿಗೆ ಬಹಳ ಘಾಸಿಯಾಗಿದೆ. ನಂಗಂತೂ ತುಂಬ ನೋವಾಗಿದೆ. ವಿಶೇಷವಾದಂಥ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ವಿ. ಡಿಸೆಂಬರ್ 7ನೇ ತಾರೀಕು ಅವರಿಗೆ ಬೀಗದಕಿ ಅಲ್ಲ, ಅವರಿಗೆ ಮನೆ ನಂಬರ್ಗಳನ್ನು ಕೊಡಬೇಕಾಗಿತ್ತು. ಅದಕ್ಕೆ ಅಡ್ಡ ಬಂದ್ರಿ ಕಮಿಷನರ ಮೇಲೆ ತಮ್ಮ ಗದಾಪ್ರಹಾರನ ಮಾಡೋದ್ರ ಮೂಲಕ. ಇವತ್ತು ಅಡ್ಡ ಬರ್ತಾ ಇದ್ದೀರಿ ವಸತಿ ಸಚಿವರಿಗೆ, ನಾನಿಲ್ಲದೆ ಇದ್ದಾಗ ಹೇಗೆ ಬರ್ತೀರಾ ನೀವು ಅಂತೇಳಿ. ಹೊಂದಾಣಿಕೆ ಮಾಡ್ಕೊಂಡು ಬರಬೇಕಲ್ಲ ಸಮಯವನ್ನು. ಆ ಸಮಯ ಆಗಲಿಲ್ಲ. ಆಯಿತು, ವಸತಿ ಸಚಿವರು ಬಂದೇ ಕೊಡಬೇಕು ಅಂತ ನಮ್ದೇನು ಏನಿಲ್ಲ. ನೀವು ನಡ್ಕೊಂಡಂಥ ರೀತಿಯ ಪರಿಣಾಮ ವಸತಿ ಸಚಿವರ ಬಳಿಗೆ ನಾವು ಹೋಗಿದ್ದು. ಅವತ್ತಿಂದ ಇವತ್ತಿನವರೆಗೂ ಚೆನ್ನೈವರೇ ಆಶ್ರಯ ಸಮಿತಿ ಅಧ್ಯಕ್ಷ ನಾನು. ಏನಾಗಿದೆ, ಯಾಕೆ ಮುಂದಕ್ಕೆ ಹೋಗಿದ್ದನ್ನು ಯಾಕೆ ಇಂಥ ದಿವಸ ಮಾಡೋಣ, ಇಂಥ ದಿವಸ ಅವರನ್ನೆಲ್ಲ ಕರೀರಿ, ಒಟ್ಟಿಗೆ ಸೇರಿ ಯೋಚನೆ ಮಾಡಿ ಮಾಡೋಣ ಅಂತ ಹೇಳಿದ್ರೆ ನಾವು ಯಾವತ್ತೂ ಕೂಡ ಈ ಕಾರ್ಯಗಳಲ್ಲಿ ಉದ್ದಟತನದ ಪರಮಾವಧಿಯನ್ನು ನಾವು ತೋರಿಸಿಲ್ಲ. ನಾವು ಅವತ್ತಿಂದ ಇವತ್ತಿನ ತನಕ ಡಿಸೆಂಬರ್ 7 ಯಾವತ್ತು ನೀವು ಕಮಿಷನ್ ಗದಾಪ್ರಹಾರ ಮಾಡಿ ಹುಷಾರ್ ಅಂಥೇಳಿ ಅದನ್ನು ನಿಲ್ಲಿಸಿದ್ದೀರಿ, ಅವತ್ತಿಂದ ಇವತ್ತಿನವರೆಗೂ ಕೂಡ ಒಬ್ಬ ಆಶ್ರಯ ಸಮಿತಿ ಅಧ್ಯಕ್ಷನ ಜೊತೆಗೆ ಮಾತಾಡಬೇಕು ಅಂತ ನಿಮ್ಗೆ ಅನಿಸ್ಲಿಲ್ಲ. ಬಡವರಿಗೆ ಬೀಗ ಕೊಡಬೇಕು, ಚೀಟಿಯನ್ನು ಎತ್ತಿ ಬೀಗ ಕೊಡಬೇಕು ಅನ್ನೋದ್ರ ಬಗ್ಗೆ ಯೋಚನೆಯನ್ನು ನೀವು ಮಾಡಲಿಲ್ಲ. ನಿಮಗೆ ಅಷ್ಟು ಪುರ್ಸೊತ್ತಿಲ್ಲ ಅಂತ ಹೇಳಿದ್ರೆ ಯಾಕೆ ಬೇಕು ನಿಮಗೆ ಉಸ್ತುವಾರಿ ಸಚಿವರ ಜಾಗ? ನಾನಾಗೆ ಮತ್ತೆ ಮೊನ್ನೆ ದಿನ ಕೇಳಿದ್ದೇನೆ, ವಸತಿ ಸಚಿವರು 28ನೇ ತಾರೀಕು ಬರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. 3 ಬಾರಿ ಬದಲಾವಣೆ ಆಯಿತು. 7ನೇ ತಾರೀಕು ಆಯಿತು, 18 ಅಂತ ಆಯಿತು, 21 ಅಂತಾಯಿತು, 28ಕ್ಕೆ ಬಂದೇ ಬರ್ತೇವೆ ಅನ್ನೋ ಮಾತನ್ನು ಸಚಿವರು ಹೇಳಿದರು. ವಸತಿ ಸಚಿವರು ಜಮೀರ್ ಅಹಮದ್ ಹೇಳಿದ್ರು, ನಿಮ್ಮ ಜೊತೆ ನಾನು ನಿಮ್ಮ ಜೊತೆಗಿದ್ದೀನಿ ಚೆನ್ನಿಯವರೇ, ಬಡವರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ, ಮಾಡೋಣ, ನಾನು ಬರೋಕ್ಕೆ ಸಿದ್ಧ ಇದ್ದೇನೆ. ಆದರೆ ಅವ್ರು ಹೇಳಿದಂಥ ಮಾತನ್ನು ಹೇಳ್ತೇನೆ, ಉಸ್ತುವಾರಿ ಸಚಿವರ ಜೊತೆ ನೀವು ಒಂದ್ಸರಿ ಮಾತಾಡಿ ಅಂತ ಹೇಳಿ. ಆಯಿತು, ಎಲ್ಲವನ್ನೂ ಮೀರಿ ನಾನು ಮಾತಾಡಿದ್ದೇನೆ. ಬಂದವರು ಅದ್ರ ಬಗ್ಗೆ ಯಾವುದೇ ರೀತಿಯ ಮಾತುಕತೆಗಳು ನನ್ನ ಜೊತೆ ಮಾತಾಡಲಿಲ್ಲ. ಅವರು ಪೂನಾದಿಂದ ಬಂದರು, ಸಾಯಂಕಾಲ ನಾನು ಮಾತಾಡಿದೆ. 28ಕ್ಕೆ ಬರ್ತಾ ಇದ್ದಾರೆ, ನೀವು ಇರಬೇಕು ಸರ್, ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಮಾಡೋದು ಬೇಡ, ಬಡವರು ಪರವಾದಂಥ ಕೆಲಸ ಅಂಥೇಳಿ. ನಾನು ಬರ್ತೇನೆ, ನಾನು ಮಾತಾಡ್ತೇನೆ, ನಾನು ಬರ್ತೇನೆ, ನಾನು ಮಾತಾಡ್ತೇನೆ ಹೇಳಿದಂಥ ಒಬ್ಬ ವ್ಯಕ್ತಿ ಬೇಜವಾಬ್ದಾರಿತನದಿಂದ ನಡ್ಕೊಂಡಿದ್ದಾರೆ. ಈ ಕ್ಷಣದವರೆಗೂ ಕೂಡ ಆಶ್ರಯಕ್ಕೆ ಸಂಬಂಧಪಟ್ಟಂಥ ಲಾಟ್ರಿ ಎತ್ತಿ ಮನೆಗಳಿಗೆ ಆಯ್ಕೆ ಮಾಡಿಕೊಳ್ಳುವಂಥ ಪ್ರಕ್ರಿಯೆಗೆ ಒಂದು ಸಹಕಾರ ಕೊಡದೇ ಇರುವಂತಹ ಬಡವರ ವಿರೋಧಿ ಮಧು ಬಂಗಾರಪ್ಪ. ಬಹಳ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ನಿಮಗೆಲ್ಲದಕ್ಕೂ ಪುರುಸೊತ್ತಿದೆ. ಹೋದ ಬಾರಿ ಮೀಟಿಂಗ್ ಮಾಡಿದ್ವಿ ನಾವು ಮಹಾನಗರ ಪಾಲಿಕೆಯಲ್ಲಿ. ಮಹಾನಗರ ಪಾಲಿಕೆಯಲ್ಲಿ ಮೀಟಿಂಗ್ ಮಾಡಿದಂಥ ಸಂದರ್ಭಗಳಿಗೆ ಬೇಕಾಗಿರೋಂಥ ಹಣದ ಬಗ್ಗೆ ಚರ್ಚೆ ನಾವು ಮಾಡಿದ್ವಿ. ಅಡಿಷನಲ್ ಗ್ರಾಂಟ್ ಬಗ್ಗೆ ಮಾತ್ರ ನಾವು ಮಾತಾಡಿದ್ವಿ. ವಿದ್ಯುತ್ ಸಂಪರ್ಕ ಕಲ್ಪಿಸಬೇಕು ಪರ್ಮನೆಂಟಾಗಿ 3,000 ಮನೆಗಳಿಗೆ ಅಂತ 12 ಕೋಟಿ ರೂಪಾಯಿ ಅಗತ್ಯ ಇದೆ ಅಂತ ಹೇಳಿದ್ವಿ. ತರಿಸ್ಕೊಡ್ತೇನೆ ಅಂದ್ವಿ. 4 ಹಣ ಕೊಟ್ರಾ? ಮಾತಾಡ್ತಿದ್ರೆ ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಿ. ಮಾಡಬೇಡಿ ಅಂತ ಹೇಳಿದೀವ ನಾವು. 2 ವರ್ಷ ಆಯ್ತಲ್ಲ ನೀವು ಅಧಿಕಾರಕ್ಕೆ ಬಂದು. ಇರೋ ವ್ಯವಸ್ಥೆಯನ್ನು ಸರಿಪಡಿಸ್ಕೊಂಡು ಅದರೊಳಗಡೆ ಇರುವಂಥ ಒಂದು ಸಂಗತಿಗಳನ್ನ ಗಮನದಲ್ಲಿಟ್ಕೊಂಡು ಮುಂದೆ ಹೋಗುವಂಥ ಪ್ರಯತ್ನ ಮಾಡಿದ್ರೆ ಅದಕ್ಕೆ ಅಡ್ಡಗಾಲ ಹಾಕುವಂಥ ಒಂದು ಕೆಟ್ಟ ದುಷ್ಟ ಬುದ್ಧಿ ನಿಮಗೆ ಯಾಕೆ ಮಧು ಬಂಗಾರಪ್ಪನವರೇ? 625 ಮನೆಗಳನ್ನು ಕೊಟ್ಟಿದ್ದೇವೆ, 652 ಮನೆಗಳನ್ನು ಕೊಡಬೇಕು. ಇನ್ನು ಉಳಿದಂಥ ಮನೆಗಳು ಹಂತ ಹಂತವಾಗಿ ಕೊಡಬೇಕಾಗಿರೋಂಥ ಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. 7 ವರ್ಷ ಆಗಿದೆ. ಅವ್ರು ಹೇಳ್ಬೋದು BJP ಸರ್ಕಾರ ಇರಲಿಲ್ವ ಅಂತೇಳಿ. BJP ಸರ್ಕಾರ ಇದ್ದ ಪರಿಣಾಮನೇ ಸನ್ಮಾನ್ಯ ಈಶ್ವರಪ್ಪನವರು BJP ಸರ್ಕಾರದೊಳಗಡೆ RDPR minister ಆದಂಥ ಸಂದರ್ಭದೊಳಗಡೆನೆ ಕುಡಿಯೋ ನೀರಿನ ವ್ಯವಸ್ಥೆಗೆ ಬೇಕಾಗಿರೋಂಥ 16 ಕೋಟಿ ಹಣ ಮಂಜೂರು ಮಾಡಿದ್ದು. ನಮಗೆ ಗೊತ್ತಿದೆ ಡೆವಲಪ್ಮೆಂಟ್ ಮಾಡೋಂಥ ಹೇಗೆ ಅಂತ ಹೇಳಿ. 7 ವರ್ಷ ಆಗಿದೆ ರೀ, ನಿಮಗೇನು ಅನ್ಸೋದೇ ಇಲ್ಲ ಮಧು ಬಂಗಾರಪ್ಪಂಗೆ.
2 ವರ್ಷ ಆಯಿತು, ಆಶ್ರಯ ಮನೆಗೆ ದುಡ್ಡು ಬೇಕು ದುಡ್ಡು ಬೇಕು ತರೋ ತನಕ, ನಾನು ಡೆವಲಪ್ಮೆಂಟ್ ಮಾಡೋ ತನಕ ಆಶ್ರಯ ಮನೆ ಕೊಡೋದಿಲ್ಲ. ಯಾರು ಇಚ್ಛೆ ಕೊಡ್ತೀರಿ ನೀವು ಮಧು ಬಂಗಾರಪ್ಪನವರೇ? ಬಡವರು ಹಣವನ್ನು 21 ಕೋಟಿ ಹಣವನ್ನು ಕೊಟ್ಟಿದ್ದಾರೆ ನಮಗೆ ಬಡವರು, ಸಾಲ ಸೂಲ ಮಾಡಿ ಕೊಟ್ಟಿದ್ದಾರೆ, ನೀವು ಭಿಕ್ಷೆ ಕೊಡ್ತಾ ಇಲ್ಲ ಅವರಿಗೆ. ಮಾಂಗಲ್ಯ ಸರ ಅಡ ಇಟ್ಟು ಕೊಟ್ಟಿದ್ದಾರೆ. ಬಂದು ಕಣ್ಣೀರು ಹಾಕ್ತಾರೆ, ಅದಕ್ಕೆ ಪರಿಹಾರ ಹುಡುಕುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಿದ್ರೆ ಅದಕ್ಕೆ ತಡೆ ಒಡ್ಡುವಂಥ ದುಷ್ಟತನವನ್ನು ತಾವು ಪ್ರದರ್ಶನ ಮಾಡ್ತಿದ್ದೀರಿ. ಇದು ನಿಮ್ಮ ಯೋಗ್ಯತೆಗೆ ಸರಿಯಾದಂಥ ನಡವಳಿಕೆ ಅಲ್ಲ. ಬಂಗಾರಪ್ಪನವ್ರು ಮಾಡಿದ್ರು, ಆರಾಧನಾ, ಅಕ್ಷಯ ಎಲ್ಲ ಯೋಜನೆಗಳನ್ನು ತಂದಿದ್ರು. ಆಶ್ರಯ ಅವತ್ತಿನ ದಿನದ ಕನಸೇ ಅದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ನೀವೇನು ಮಾಡ್ತಾ ಇದ್ದೀರ? ಅವ್ರ ಮಗ